ತುಮಕೂರು ಸಿದ್ಧಗಂಗಾ ಮಠದ ಪರಮಪೂಜ್ಯ ಲಿಂಗೈಕ್ಯ ಕರ್ನಾಟಕ ರತ್ನ ಡಾಕ್ಟರ್ ಶಿವಕುಮಾರ ಸ್ವಾಮಿ ಅವರ ಐದನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ಪಾಂಡವಪುರ ಪಟ್ಟಣದಲ್ಲಿ ಬೇಬಿಬೆಟ್ಟ ಮಠದ ಶ್ರೀ ಶಿವಬಸವ ಸ್ವಾಮೀಜಿ, ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಎನ್ಎಸ್ ಇಂದ್ರೇಶ್ ಸೇರಿದಂತೆ ಗಣ್ಯರು ಒಗ್ಗೂಡಿ ಡಾಕ್ಟರ್ ಶಿವಕುಮಾರ ಸ್ವಾಮಿ ಅವರ ಚಿತ್ರಕ್ಕೆ ಪೂಜೆ ಹಾಗೂ ಪುಷ್ಪಾರ್ಚನೆ ಸಲ್ಲಿಸಿ ನಮಸ್ಕರಿಸಿದರು. ಪಾಂಡವಪುರ ಪಟ್ಟಣದ ಐದು ದೀಪ ವೃತ್ತದಲ್ಲಿ ಡಾಕ್ಟರ್ ಶಿವಕುಮಾರ್ ಸ್ವಾಮಿ ಅವರ ಚಿತ್ರಕ್ಕೆ ಪೂಜೆ ಸಲ್ಲಿಸಿದ ಗಣ್ಯರು ಶಿವಕುಮಾರ ಸ್ವಾಮಿ ಸಾಧನೆ, ಅಕ್ಷರ ದಾಸೋಹ, ಜೀವನ ಶೈಲಿಯನ್ನ ಸ್ಮರಿಸಿಕೊಂಡರು. ನಂತರ ನೆರೆದಿದ್ದ ಭಕ್ತಾದಿಗಳಿಗೆ ಗಣ್ಯರೇ ಪ್ರಸಾದ ವಿತರಿಸಿದರು. ಈ ಸಂದರ್ಭದಲ್ಲಿ ಪಾಂಡವಪುರ ತಾಲೂಕು ವೀರಶೈವ ಮಹಾಸಭಾ ಅಧ್ಯಕ್ಷ ನಿರಂಜನ್ ಬಾಬು, ವೀರಶೈವ ಮುಖಂಡರಾದ S Manjunath, K L Anand, Mandya Shivakumar, M Bettahalli, M S Manjunath ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸಮಯದ ಅಭಾವದಿಂದ ತಡವಾಗಿ ಆಗಮಿಸಿದ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಶ್ರೀಯುತ ದರ್ಶನ್ ಪುಟ್ಟಣ್ಣಯ್ಯನವರಿಗೆ ಸಮಾಜದ ಪರವಾಗಿ ಮತ್ತು ಭಕ್ತ ವೃಂದದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ
ಮೊದಲನೇದಾಗಿ ದಯವಿಟ್ಟು ಕ್ಷಮಿಸ್ಬಿಡಿ, ತಡವಾಗಿ ಬಂದಿದ್ದೀನಿ. ಒಂದು ಐದನೇ ವರ್ಷದ ಪುಣ್ಯ ಸ್ಮರಣೆ ಸುಮಾರು ಸಾವಿರಾರು ಮಕ್ಕಳು, ಹತ್ತು ಸಾವಿರಕ್ಕಿಂತ ಎಷ್ಟು ಮಕ್ಕಳು ದಾಸೋಹ ಮಾಡಿ ಅವರನ್ನ ನೋಡ್ಕೊಂಡು ಈ ತರ ಒಂದು ಸೇವೆನ ಮಾಡಿದಂತ ಸ್ವಾಮಿಗಳು. ಆ ಇವರ ಮಾರ್ಗದರ್ಶನದಲ್ಲಿ ಇವರು ತೋರ್ಸ್ಕೊಟ್ಟಿರೋ ನಡ್ಕೊ ಬಂದಿರೋಂಥ ದಾರಿಯಲ್ಲಿ ನಾವೆಲ್ಲ ನಡ್ಕೊಂಡು ಹೋಗೋದ, ಇವರು ಇವರಂತ ತ್ಯಾಗಿಗಳು ಇನ್ನೂ ಆ, ಜಾಸ್ತಿ ಆಗ್ಲಿ, ಇವರ ಇವರ ಕೀರ್ತಿ ಆ ಎಲ್ಲ ಪ್ರತಿಯೊಬ್ಬರಿಗೂ ತಲುಪೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡ್ಬೇಕು. ಯಾಕೆಂದ್ರೆ ಇಷ್ಟು ದೊಡ್ಡ ಅಷ್ಟು ದೊಡ್ಡ ಮಟ್ಟದಲ್ಲಿ ಸಮಾಜನ ಬೆಳೆಸೋಕ್ಕೋಸ್ಕರ ಸಹಾಯ ಮಾಡಿದ್ದಾರೆ ಆ ಅಂತ ಹೇಳ್ತಾ, ಈ ಏನು ಆ ಆ ಆ ವೈಫಣೆ ಈ ಕಾರ್ಯಕ್ರಮ ಅನ್ಕೊಂಡು ನಿಮ್ಮೆಲ್ಲರಿಗೂ ನನ್ನ ಇಲ್ಲಿ ಬರ ಬರ ಮಾಡ್ಕೊಂಡಿದ್ದಕ್ಕೆ ಧನ್ಯವಾದಗಳು.
ಪ್ರತಿ ತಾಲೂಕಲ್ಲೂ ಸಹ ಒಬ್ಬರ ಅಧ್ಯಕ್ಷರಂತ ಮಾಡಿಕೊಂಡು ಈ ಭಾಗದಲ್ಲಿ ಎಲ್ಲಾ ಭಕ್ತರನ್ನ ಒಗ್ಗೂಡಿಸಿ ಒಂದು ದಾಸೋಹ ದಿನ ಆಚರಿಸ್ಬೇಕು. ನಾವೆಲ್ಲ ಇಪ್ಪತ್ತೊಂದನೇ ತಾರೀಕಿಗೆ ಆಚರಿಸ ಆಚರಿಸ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದು. ಆದ್ರೆ ಪರಮ ಪೂಜ್ಯರು ಮಂಜಣ್ಣವ್ರು ಹೇಳ್ದಂಗೆ ಅವರು ಒಂದು ಮಾತು ಮಾಹಿತಿ ಹೇಳ್ತಾ ಇದ್ರು. ಹಳೆ ವಿದ್ಯಾರ್ಥಿಗಳ ಸಂಘನೂ ಸಹ ಪ್ರತಿ ಜನವರಿ ಇಪ್ಪತ್ತೊಂದನೇ ತಾರೀಕೆ ಮಾಡಬೇಕು, ಕುಟುಂಬ ಸಮೇತ ನೀವು ಬರಲೇಬೇಕು ಅಂತೇಳಿ ಪರಮ ಪೂಜ್ಯರ ಆದೇಶ ಆಗಿತ್ತು. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಅಲ್ಲಿಗೆ ಹೋಗ್ಬೇಕಾದಂತ ಸಂದರ್ಭ ಬಂತು, ನಾವು ಸಹ ಇರ್ಲಿಲ್ಲ. ಹಂಗಾಗಿ ಎಲ್ಲ ಇಲ್ಲಪ್ಪ ಬೇರೆ ದಿವಸ ಇಟ್ಕೊಳ್ಳಿ ಅಂತ ಹೇಳಿದಾಗ ಎರಡನೇ ತಾರೀಕು ಆಯೋಜನೆ ಮಾಡಿ ಇವತ್ತು ಪಾಂಡವಪುರ ತಾಲೂಕಲ್ಲಿ ದಾಸೋಹ ದಿನ ಅಂತ ಹೇಳಿ ಆಚರಿಸಿ ಇವತ್ತೆಲ್ಲ ಬಂದಂತ ಭಕ್ತಾಳಿಗೆ ಪ್ರಸಾದ, ದಾಸೋಹ ಅಂತಂದ್ರೆ ಪ್ರಸಾದ, ಹಸಿರು ಬಂದವರಿಗೆ ಅನ್ನ ಹಾಕೋದೇ ದಾಸೋಹ ಅಂತ ಹೇಳಿ ನಾವೆಲ್ಲ ಶರಣರ ತತ್ವದಿಂದ ಅವತ್ತು ಅಳವಡಿಸ್ಕೊಂಡ್ ಬಂದಿರೋದು. ಅವ್ರನ್ನ ಅಭಿನವ ಬಸವಣ್ಣ.
ಒಂದು ಎರಡು ನಿಮಿಷ ಅಣ್ಣ. ಅಣ್ಣ ಅಣ್ಣ ದಯಮಾಡಿ ನಮ್ಮ ಶಾಸಕರಲ್ಲಿ, ನಮ್ಮ ಭಕ್ತ ಮಂಡಳಿಯಿಂದ ನಾನು ಕೇಳ್ಕೊಳ್ಳಿಕ್ಕೆ, ಎಲ್ಲ ಆಲ್ ಓವರ್ ಭಕ್ತ ಮಂಡಳಿಯಿಂದ ನಾನು ಕೇಳ್ಕೊಳ್ಳಿಕ್ಕೆ ಬಯಸ್ತೀನಿ. ನಾನು ದಯಮಾಡಿ ಯಾವ್ದಾರ ಟೌನಲ್ಲಿ ಒಂದು ಸರ್ಕಲ್ ಅಣ್ಣ, ದಯಮಾಡಿ ನೀವು ಒಂದು ಸ್ಟ್ಯಾಚುವನ್ನ, ನೀವು ಪುತ್ಥಳಿಯನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅಂತ ನಾನು ಭಕ್ತ ಮಂಡಳಿ ಪರವಾಗಿ ಕೇಳ್ಕೊಳ್ತೀನಿ.
ಶಿವಕುಮಾರ್ ಸ್ವಾಮೀಜಿಯವರ.